ಚಾಪೆ ದಿಂಬು ರಗ್ಗು ಅಲ್ವೇ? ನಿಮ್ಮೂರೆಲ್ಲ ಚಾಪೆ ರಗ್ಗು ದಿಂಬು ಎಲ್ಲ ಮಾರಕ್ ಬರ್ತಾರಾ?
ಎಲ್ಲ ಊರಲ್ಲೂ ಮಾಡ್ತಾರೆ.
ಎಲ್ಲ ಊರಲ್ಲೂ ಮಾರಕ್ ಬರ್ತಾರೆ, ಹೌದು. ಅಂದರೆ ಯಾಕೆ ಹೇಳಿ ಚಾಪೆ ದಿಂಬು ರಗ್ಗು? ನಾವು ಮಾತಾಡ್ತಿರೋದು ಕಾನ್ಸೆಪ್ಟು
ನಟನ.
ದರ್ಶನ್ಗೆ ಚಾಪೆ ದಿಂಬು ರಗ್ಗು ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದಿಂಬು ಹಾಸಿಗೆಗೆ ಮನವಿ ಮಾಡಿಕೊಂಡ್ರು ಕೊಡ್ತಾ ಇಲ್ಲ. ಯಾಕ್ರಿ? ಆರೋಪಿ ನಟ ದರ್ಶನ್ ಸಲ್ಲಿಸಿರುವ ಅರ್ಜಿ ವಿಚಾರಣೆ ಆಗಿದೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಅಲ್ಲಿ ನಡೆದ ವಿಚಾರಣೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ನ್ಯಾಯಾಂಗ ನಿಂದನೆ ಅರ್ಜಿ ಬಗ್ಗೆ ನಿರ್ಧಾರ. ದರ್ಶನ್ ಅರ್ಜಿ ವಿಚಾರಣೆ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಮುಂದೂಡಿಕೆ ಆಗಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಆದೇಶವನ್ನು ಪ್ರಕಟಿಸಲಿದ್ದಾರೆ ನ್ಯಾಯಾಲಯ. ಇಲ್ಲಿ ಏನಾಯ್ತು ವಿಚಾರ ಏನಪ್ಪಾ ಅಂತಂದ್ರೆ, ದರ್ಶನ್ಗೆ ಕನಿಷ್ಠ ಸೌಲಭ್ಯವನ್ನು ಒದಗಿಸಿ ಆದೇಶ ಹೊರಡಿಸಿತ್ತು ಕೋರ್ಟ್. ನಾನು ವಿಷ ಕುಡಿದು ಬಿಡ್ತೀನಿ, ಹ್ಮ್ ವಿಷ ಕುಡಿದು ಬಿಡ್ತೀನಿ, ಅದು ಕುಡಿದು ಬಿಡ್ತೀನಿ, ಇದು ಕುಡಿದು ಬಿಡ್ತೀನಿ, ನನಗೊಂದು ತೊಟ್ಟು ವಿಷ ಇದ್ರೆ ಕೊಟ್ಟುಬಿಡಿ ಅಂಥೇಳಿ ನಟ ದರ್ಶನ್ ಅವರು ಕೋರ್ಟ್ ಮುಂದೆ, ಜಡ್ಜ್ ಮುಂದೆ ತಮ್ಮ ಅಳಲನ್ನು ತೋಡ್ಕೋತಾರೆ.
ಹ್ಮ್ ಹೌದು.
ನನ್ನ ಗಲೀಜಿನಲ್ಲಿ ಮಲಗಿಸುತ್ತಿದ್ದಾರೆ, ನನ್ನನ್ನ ಹಾ ಫಂಗಸ್ ಆಗಿದೆ ಬಟ್ಟೆಗಳು, ನನ್ನನ್ನು ಅಸಹ್ಯವಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ.
ನಾನು ಹಾಕೊಳ್ಳೋ ಡ್ರೆಸ್ ಬೇರೆ ಫಂಗಸ್ ಆಗ್ಬಿಟ್ಟಿದೆ.
ಸಾಧ್ಯನಾ ಆ ಥರ ಮಾಡಲಿಕ್ಕೆ? ನೋ. ದರ್ಶನ್ ರವರನ್ನ ಆ ಥರ ಟ್ರೀಟ್ ಮಾಡಲಿಕ್ಕೆ ದರ್ಶನ್ ಅವರು ಹೋಗಿ ನನಗೆ ವಿಷ ಕೊಡಿ ಅಂತ ಕೇಳೋದಕ್ಕೆ ಸಾಧ್ಯನಾ? ಸುಮಾರು ಪಿಕ್ಚರ್ಗಳಲ್ಲಿ ನಾನು ನೋಡಿದ್ದೀನಿ, ಲಾಯರ್ಗಳು ಹಿಂಗೆ ಹೇಳಿ ಅಂತ ಹೇಳ್ಕೊಡ್ತಾರೆ ಕಟ್ಕಟೆಯಲ್ಲಿ ನಿಂತ್ಕೊಂಡು, ಅಥವಾ ಅವ್ರೇನು ಆನ್ಲೈನಲ್ಲಿ ಹೋಗಿದ್ದು ಹೇಳಿ ಅಂತ ಹೇಳ್ಕೊಡ್ತಾರೆ. ಹ್ಞೂ, ನಮಗೂ ಗೊತ್ತು ಟ್ರಿಕ್ಸು. ಹಾಂ, ಏನೋ ಅದಾದ ಮೇಲೆ ಕೋರ್ಟ್ ಪಾಪ ದರ್ಶನ್ ಅವರ ಈ ವಿಷ ಕೊಡಿ ಅನ್ನೋ ಪ್ರಹಸನಕ್ಕೆ ತಲೆಬಾಗಿ ಒಂಚೂರು ಕನಿಷ್ಠ ಸೌಲಭ್ಯಗಳನ್ನು ಕೊಡುತ್ತೆ.
ಹೌದು.
ಮತ್ ಅದೂ ಸಿಗ್ತಾ ಇಲ್ಲ ಅಂತೇಳಿ ಮತ್ತೆ ಆರೋಪ ಮಾಡಿಕೊಂಡು ಇವರೊಂದು ಅರ್ಜಿ ಹಾಕಿದ್ರು ದರ್ಶನ್ ಪರ ವಕೀಲರು.
ಜೈಲಧಿಕಾರಿಗಳ ಮೇಲೆ ಆರೋಪ ಮಾಡಿದ್ರು. ಹ್ಮ್
ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ನಲ್ಲಿ ಇವತ್ತು ಅದ್ರ ಬಗ್ಗೆ ವಿಚಾರಣೆ ಆಯ್ತು.
ಹೌದು.
ಈಗಲೂ ದಿಂಬು ಹಾಸಿಗೆ ಕೊಡ್ತಾ ಇಲ್ಲ. ಹ್ಮ್ ದೇವರು ವರ ಕೊಟ್ರು, ವರ ಕೊಡ್ಬೇಕಾದವ್ರು ಕೊಡ್ತಾ ಇಲ್ಲ
ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ಹ್ಮ್
ಅಂತೇಳಿ ಹಿಂಗಾಯ್ತು ಕತೆ. ದರ್ಶನ್ಗೆ ಕನಿಷ್ಠ ಸೌಲಭ್ಯ, ದರ್ಶನ್ಗೆ ದಿನಕ್ಕೆ ಎರಡು ಬಾರಿ ನಲವತ್ತು ನಿಮಿಷ ವಾಕ್ ಮಾಡಲು ಅವಕಾಶ ಕೊಟ್ಟಿರೋದು. ಓಕೆನಾ? ವಾಕ್ ಮಾಡುವ ವೇಳೆ ಬೇರೆಯವರ ಜೊತೆ ವಾಕ್ ಮಾಡುವಂತಿಲ್ಲ, ಕರೆಕ್ಟಾಗಿ ತಿಳ್ಕೊಳ್ಳಿದ್ದು, ಬೇರೆಯವರ ಜೊತೆ ವಾಕ್ ಮಾಡುವಂತಿಲ್ಲ. ಐದು ಜೊತೆ ಬಟ್ಟೆ, ಎರಡು ದಿನಕ್ಕೊಮ್ಮೆ ಸ್ನಾನಕ್ಕೆ ಒಂದು ಬಕೆಟ್ ಬಿಸಿ ನೀರು ಕೊಟ್ಟಿದ್ದಾರೆ. ಅದು ಇಲ್ಲ ಬೇರೆಯವ್ರಿಗೆ. ಇವ್ರೇನೋ ಕೇಳ್ಕೊಂಡ್ರು ಸೆಲೆಬ್ರಿಟಿ. ಮ್ಯಾನ್ಯುವಲ್ ಪ್ರಕಾರ ತಟ್ಟೆ, ಲೋಟ, ಕಾಫಿ, ಊಟ ಹಾಗೂ ತಿಂಡಿ ಮ್ಯಾನ್ಯುವಲ್ ಪ್ರಕಾರನೇ. ಬೇರೆಯವ್ರಿಗೆ ಉಪ್ಪಿಟ್ಟು ಕೊಟ್ಬಿಟ್ಟು ಅಣ್ಣವರಿಗೆ ಬಿರಿಯಾನಿ ಇಲ್ಲ.
ದರ್ಶನ್ಗೆ ತೆಳುವಾದ ಹಾಸಿಗೆ ಮತ್ತು ತಲೆದಿಂಬು ಹಾಗೂ ಬೆಡ್ಶೀಟ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕನಿಷ್ಠ ಸೌಲಭ್ಯ ಇದು. ವಾಕ್, ಊಟ, ತಿಂಡಿ, ಆಪ್ತರ ಭೇಟಿ ಸಿ ಸಿ ಟಿವಿಯಲ್ಲೇ ಕಾಣಬೇಕು. ಎಲ್ ಬೇಕಲ್ಲಿ ಹೆಂಗ್ ಬೇಕಲ್ಲಿ ಕದ್ದು ಮುಚ್ಚಿ ನೋ, ನೆವರ್. ಯಾರೇ ಭೇಟಿ ಮಾಡಿದ್ರು, ವಾಕ್ ಮಾಡಿದ್ರು, ಅವರು ತಿಂತಾ ಇದ್ರು, ಕಾಫಿ ಕುಡಿತಾ ಇದ್ರು, ಏನೇ ಮಾಡಿದ್ರು ಕೂಡ C C T V on record ಇರಲೇಬೇಕು. ಇಲ್ಲ ಅಂದ್ರೆ ಇಲ್ಲ ಕತೆ. ಆಮೇಲೆ ಬ್ಯಾರಕ್ ಬಳಿ ಕೆಲಸ ಮಾಡುವ ಹದಿನೈದು ಸಿಬ್ಬಂದಿಗಳಿಗೂ ಬಾಡಿ ವಾರ್ನ್ ಕ್ಯಾಮೆರಾ ಕೊಟ್ಟಿದ್ದಾರೆ. ಇದು ಒಂದು ಉತ್ತಮವಾದಂತಹ ಫೀಚರ್ ಈಗ ದರ್ಶನ ಇರುವಂತಹ ಸಂದರ್ಭದಲ್ಲಿ. ಯಾಕಂತಂದ್ರೆ ಕ್ಯಾಮರಾ ಇರೋದು ಉತ್ತಮ. ಪ್ರತಿದಿನ ಮೂರು ಶಿಫ್ಟ್ನಂತೆ ತಲಾ ಐದು ಸಿಬ್ಬಂದಿಯ ನಿಯೋಜನೆ. ನೋಡಿ, ಸಪರೇಟ್ ಶಿಫ್ಟ್ ಬೇರೆ, ಬಹಳ ಸ್ಟ್ರಿಕ್ಟ್ ಆಗಿದೆ ಹಂಗಾರೆ.
ಹ್ಮ್
ಮೂವತ್ತು ದಿನದ ಬಳಿಕ ದರ್ಶನ್ ಚಟುವಟಿಕೆಯ C C T V hard ಡಿಸ್ಕ್ಗೆ ರವಾನೆ.
ಒಂದ್ ತಿಂಗಳಲ್ಲಿ ಏನೇನ್ ಮಾಡಿದ್ರು?
ಒಂದು ತಿಂಗಳಲ್ಲಿ ಏನೇನಾಗಿದೆ ಅದು ತಿಂಗಳಿಗೊಂದ್ಸಲ ಕೆಲವೊಂದು ಕೆಲವೊಂದು ಸಿ ಸಿ ಕ್ಯಾಮ್ರಾಗಳು ತಿಂಗಳಿಗೊಮ್ಮೆ ಎಲ್ಲ ಡಿಲೀಟ್ ಆಗಿಬಿಡ್ತವೆ.
ಹೌದು ಹೌದು.
ಕೆಲವೊಂದು ಸಿ ಸಿ ಕ್ಯಾಮ್ರಾಗಳು ಮೂರು ತಿಂಗಳಿಗೊಮ್ಮೆ. ಅದೇನು ಸೆಟ್ ಮಾಡ್ದೆ ನನಗೆ ಅದು ಗೊತ್ತಿಲ್ಲ, ಅದು ಹೆಂಗೆ ಅಂತ ಹೇಳಿ, ಅದೇನು ಸೆಟ್ ಮಾಡ್ದಂಗ ಹೆಂಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಒಟ್ಟಲ್ಲಿ ಮೂವತ್ತು ದಿನದ ಬಳಿಕ ದರ್ಶನ್ ಚಟುವಟಿಕೆಯ ಸಿ ಸಿ ಟಿವಿ ದೃಶ್ಯ, ಅದರ ಫುಟೇಜ್ ಇದೆಯಲ್ಲ, ಅದು ಬಂದು ಹಾರ್ಡ್ ಡಿಸ್ಕ್ ಹಾಕಿ ಇಟ್ಟುಬಿಡ್ಬೇಕು ಸೇಫ್ ಆಗಿ.
ಹ್ಮ್ ಹ್ಮ್
ಕೋರ್ಟ್ಗೆ ಎಲ್ಲಾ ದಾಖಲೆಗಳನ್ನು ಕೂಡ ಜೈಲಾಧಿಕಾರಿಗಳು ಆ ಸಲ್ಲಿಸಿದ್ದಾರೆ ಅಂತ. ಏನೋ ಒಟ್ರಾಶಿ ಹಿಂಗೆ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ, ಅಲ್ಲಿರೋ ಪಾಕಿಗಳ ಉಗ್ರರಿಗೂ ಸಿಗುವಂತ ಸೌಲಭ್ಯ, ಪರಪ್ಪನ ಅಗ್ರಹಾರದಲ್ಲಿರುವಂಥ ಒಂದಷ್ಟು ಉಗ್ರಗಾಮಿಗಳ ಚಟುವಟಿಕೆಗಳು ನಡೆಸಿದವರು ಇದಾರಲ್ಲ, ಅವ್ರಿಗೆ ಸಿಗ್ತಾ.
ಹ್ಮ್ ಹೌದು.
ಯಾರು ಅವನು, ಯಾವನವನು?
ವಿಲ್ಸನ್ ಗಾರ್ಡನ್ ಆಗ
ಅಲ್ಲಲ್ಲ, ಇವನು ಪಾಕಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡೋದಲ್ಲ, ಶಾರಿಕಾ ಖಾರಿಕಾ, ಹ್ಮ್ ಶಾರಿಕ್ ಅಂತ ಆ ಥರದವ್ರು ಸುಮಾರು ಜನ ಇದಾರಲ್ಲಿ.
ಶಾರಿಕ್ ಶಾರಿಕ್ ಹ್ಮ್ ಹ್ಮ್
ಅವರಿಗೂ ಸಿಗ್ತಾ ಇರುವಂತ ಸೌಲಭ್ಯ ನಟ ದರ್ಶನಿಗೆ ಸಿಗ್ತಾ ಇಲ್ಲ ಅಂತ ಹೇಳಿ ಇವತ್ತೊಂದು ವರದಿಯನ್ನ ಕೂತ್ಕೊಂಡು ಓದಿದ್ನಪ್ಪ ನಾನು.
ಹ್ಮ್ ಹ್ಮ್ ಹ್ಮ್
ಆಶ್ಚರ್ಯ ಅನ್ಸ್ಬಿಡ್ತು ನನಗೆ. ಎಂಥ ನಟ, ಕಟ್ಟೌಟು, ಹಾಲಿನ ಅಭಿಷೇಕ, ಐಷಾರಾಮಿ ಜೀವನ, ಕೈಗೊಬ್ಬ ಕಾಲ್ಗೊಬ್ಬ ಆಳು, ಹೋದೋದ್ ಕಡೆ ಬಿರಿಯಾನಿ, ಬಾಡೂಟ, ದಿನಕ್ಕೊಂದು ಬಟ್ಟೆ, ಎಲ್ಲವೂ ಚೆನ್ನಾಗಿತ್ತು, ಅದ್ಭುತವಾಗಿತ್ತು, ಬದುಕು ನೆಮ್ಮದಿಯಾಗೇ ಸಾಕ್ತಾ ಇತ್ತು.
ಐಷಾರಾಮಿ ಜೀವನ, ದಿನಕ್ಕೊಂದ್ ಬಟ್ಟೆ.
ಯಾವಾಗ ಒಬ್ಬ ವ್ಯಕ್ತಿ ಹೆಣ್ಣಿನ ಸಹವಾಸ ಮಾಡ್ತಾನೋ ಕೆಟ್ಟ ಅಂತ ಅರ್ಥ. ನೆಮ್ಮದಿ ಮೂರು ಕಾಸಿಗಿಲ್ದಂಗಾಗೋಯ್ತು. ಎಲ್ಲಿದೆ ನೆಮ್ಮದಿ? ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ನೀವು ಹೇಳಿದ್ರಿ, ಎಲ್ಲಿದೆ ನೆಮ್ಮದಿ? ನೆಮ್ಮದಿನೇ ಇಲ್ಲ, ಏನೂ ಇಲ್ಲ. ನಿಜವಾಗ್ಲೂ ಬೇಜಾರಾಗುತ್ತದೆಪ್ಪ. ಯಾಕಂತಂದ್ರೆ ಚಿಕ್ಕದ್ರಿಂದನೂ ಕೂಡ ನಾವು ನಟ ದರ್ಶನ್ ಅವರ ಸಿನಿಮಾವನ್ನ ನೋಡ್ಕೊಂಡ್ ಬಂದಿದ್ದೀವಿ, ಆಯ್ತಾ?
ಹೌದು. ಹ್ಮ್ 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 ಹೌದು.
ಅವರ ಸಿನಿಮಾಗಳು, ಅವರ ಆ್ಯಕ್ಟಿಂಗು, ಅವತ್ತು ಮಾಡ್ತಾ ಇರೋ ಆ್ಯಕ್ಟಿಂಗ್ ಇವತ್ತು ಇಲ್ಲ, ಆಯ್ತಾ? ಎಂಥ ಅದ್ಭುತವಾದ ಸಿನಿಮಾ ಕಾಟೇರ.
ಚೆನ್ನಾಗಿ ಹೋಗ್ತಾ ಇತ್ತು ಜೀವನ, ಚೆನ್ನಾಗಿ ಹೋಗ್ತಾ ಇತ್ತು. ಆಮೇಲೆ ಯಾರಿಗೂ ಇಲ್ಲದ ಹುಚ್ಚು ಅಭಿಮಾನಿಗಳು ನಟ ದರ್ಶನ್ಗೆ, ಯಾರಿಗೂ ಇಲ್ಲದ ಅಭಿಮಾನಿಗಳು, ಯಾರಿಗೂ ಇಲ್ಲ, ಹುಡುಕಿದ್ರು ತಡ್ಕಿದ್ರು ಇಲ್ಲ ಕರ್ನಾಟಕದಲ್ಲಿ.
ಹೌದು. ಹ್ಮ್.
ಈಗ ಯಶ್ಗೆ ಓವರ್ ಆಲ್ ಇಂಡಿಯಾ ಇರ್ಬೋದು, ಆಯ್ತಾ?
ಹೌದು. ದರ್ಶನ್‌ಗೆ ಕರ್ನಾಟಕ.
ದರ್ಶನ್ಗೆ ಕರ್ನಾಟಕದಲ್ಲಿ ಒಂದಷ್ಟು ಪ್ಯಾನ್ ಇಂಡಿಯಾ ಸ್ಟಾರ್ಗಳಿಗೆ ಪ್ಯಾನ್ ಇಂಡಿಯಾ ಫ್ಯಾನ್ಸ್ ಇರ್ತಾರೆ, ಅದು ಬೇರೆ.
ಹ್ಮ್. ಹ್ಮ್.
ಕರ್ನಾಟಕದಲ್ಲಿ ಹುಚ್ಚು. ಆಮೇಲೆ ಇಲ್ಲಿ ಅಭಿಮಾನಿಗಳ ಸಂಖ್ಯೆ ಅಂತ ನಾನು ಲೆಕ್ಕ ಹಾಕ್ತಾ ಇಲ್ಲ, ಡೈ ಹಾರ್ಡ್ ಫ್ಯಾನ್ ಅಂತ ಹೇಳ್ತಾರಲ್ಲ, ತನ್ನ ನಟನೆಗೋಸ್ಕರ ಏನ್ ಮಾಡೋದಕ್ಕೂ ಸಿದ್ಧ, ಶೆಡ್ಡಿಗೆ ಕರ್ಕೊಂಬರೋದಕ್ಕೂ ಸಿದ್ಧ, ಹಂಗೆ ಪ್ರಾಣ ಕೊಡೋದಕ್ಕೂ ಸಿದ್ಧ, ಎಲ್ಲದಕ್ಕೂ ಸಿದ್ಧರಾಗಿರುವಂತ.
ಹೌದು. ಹ್ಮ್. ಹೌದು. ಹ್ಮ್.
ಹಂಗೆ ದರ್ಶನ್ ಅವರ ತಂಡನ ಅಥವಾ ಅವ್ರು ಏನು ಆರೋಪ ಹೊತ್ಕೊಂಡಿದಾರಲ್ಲ ಅವ್ರ ಕೈಲಿ ಕೊಲೆ ಆಗೋದಕ್ಕೂ ಸಿದ್ಧ. ರೇಣುಕಾಸ್ವಾಮಿ ನೋಡಿ, ದರ್ಶನ್ ಅಭಿಮಾನಿ,
ಹ್ಮ್. ಹೌದು.
ಪ್ರಾಣ ತಗೊಳ್ಳೋಕ್ಕೂ ಸಿದ್ಧ, ಪ್ರಾಣ ತೆಗಿಯೋಕ್ಕೂ ಸಿದ್ಧ, ಪ್ರಾಣ ಕೊಡೋಕ್ಕೂ ಸಿದ್ಧ, ಎಲ್ಲದಕ್ಕೂ ಸಿದ್ಧ ನಟ ದರ್ಶನ್ ಅಭಿಮಾನಿ. ಅಂತ ಅದ್ಭುತವಾದಂಥ ಅಭಿಮಾನಿಗಳನ್ನ. ಆಮೇಲೆ ಕೆಲವೊಂದಷ್ಟು ಜನ ಇದ್ದಾರೆ ಅಸಭ್ಯವಾಗಿ ಕಮೆಂಟ್ ಮಾಡೋರು, ಮೆಸೇಜ್ ಮಾಡೋರು, ಅವ್ರು ಬಿಡಿ, ಅವ್ರು ಎಲ್ಲ ಕಡೆ ಇರ್ತಾವ ಅವು, ಅವು ಬಿಟ್ಟಾಕಿ.
ಹ್ಮ್. ಹೌದೌದು, ಮಾಡ್ತಾರೆ. ಹೌದು. ಪ್ರತಿಯೊಬ್ರಿಗೂ ಮಾಡ್ತಾರೆ.
ಹ್ಞೂ ಅದ್ರಲ್ಲಿ ದರ್ಶನ್ ಫ್ಯಾನ್ ಸ್ವಲ್ಪ ಜಾಸ್ತಿ ಅಸಭ್ಯವಾಗಿ ಒಂದಷ್ಟು, ಎಲ್ಲರೂ ಅಲ್ಲ ಕೆಲವರು ಅಸಭ್ಯವಾಗಿ ಚಾಟ್ ಮಾಡೋದು, ಇದು ಮಾಡೋದೆಲ್ಲ, ಕಮೆಂಟ್ ಮಾಡೋದು.
ಹೌದು. ಹ್ಮ್ ಹ್ಮ್ ಹ್ಮ್. ಹೌದು.
ನಾನೊಂದು ಫೋಟೋ ಹಾಕಂಗಿಲ್ಲ, ದಿಗಿ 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 ಅಂತ ಬಂದ್ಬಿಡ್ತಾವೆ ಕಮೆಂಟ್ಗಳು. ನಾನು ಕಮೆಂಟೇ ಆಫ್ ಮಾಡಲ್ಲ. ಯಾಕೆ ಹೇಳಿ? ಪ್ರಪಂಚದಲ್ಲಿ ನಾನು ಯಾರಿಗೆ ಬೇಕಾದ್ರೂ ತಲೆ ಕೆಡಿಸ್ಕೊಂಡ್ಬಿಡ್ತೀನಿ, ಆದರೆ ನಿಮ್ಮ ಕಮೆಂಟ್ಗಳಿಗೆ ತಲೆ ಕೆಡಿಸ್ಕೊಳ್ಳಲ್ಲ, ನಿಮ್ಮ ಕಮೆಂಟ್ಗಳಿಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಿಮ್ಮದು ಬಾಯಲ್ಲ, ಬಚ್ಚಲು. ಏನೋ ಬಚ್ಚಲು ಕೆಲವರಿಗೆ ಮಾತ್ರ. ಓಕೆ, ಹಿಂಗಿದ್ದಂತಹ ನಟ ದರ್ಶನ್ ಕಟೌಟು ಸ್ಕ್ರೀನ್ ಮೇಲೆ ಮಿಂಚುತ್ತಾ ಇದ್ರೆ ಅದ್ರ ಕೂಗು, ಶಿಲ್ಲೆ, ಚಪ್ಪಾಳೆ, ಡೈಲಾಗು, ಫೈಟ್ ನೆಕ್ಸ್ಟ್ ಲೆವೆಲ್ ಇದ್ದಂಥ ದರ್ಶನ್ ಈಗ
ಹ್ಮ್ ಹ್ಮ್ ಹ್ಮ್. ಹೌದು. ಎಂಥ ಪರಿಸ್ಥಿತಿ ಅನ್ಭವಿಸ್ತಾರೆ.
ಜೈಲಿನಲ್ಲಿ ಉಗ್ರರಿಗಿಂತಲೂ ಕಡೆಯಾಗಿ ಅವರನ್ನು ಟ್ರೀಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ವರದಿಯನ್ನು ನೋಡೋ ಲೆವೆಲ್ಗೆ ಜೈಲಲ್ಲಿ ಬದುಕ್ತಾ ಇದ್ದಾರೆ. ನನ್ನ ನನ್ನ ಪ್ರಕಾರ ನಾನು ಇದನ್ನೆಲ್ಲ ನಂಬಲ್ಲ. ನಟ ದರ್ಶನ್ಗೆ ಗಲೀಜಲ್ಲಿ ಮಲಗಿಸಿದ್ದಾರೆ ಅಂತಂದ್ರೆ ನಾವು ನಂಬಿಡಕ್ಕೆ ಏನ್ರಿ? ಅಯ್ಯೋ ಅಯ್ಯೋ ಅಯ್ಯೋ, ನಂಬ್ಕೊಂಡು ಸರಿ, ನಂಬ್ಕೊಂಡು.